ಎಲ್ಲರಿಗೂ ನನ್ನ ನಮಸ್ಕಾರಗಳು. F A four model question paper ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ನಾಲ್ಕರ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ, ತರಗತಿ ಎಂಟನೇ, ವಿಷಯ ಗಣಿತ. ಈ ಒಂದು ಎಂಟನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಎಫ್ ಎ ಫೋರ್ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಅದರ ಜೊತೆಗೆ ನಾನು ಪರಿಹಾರವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋ ನೀಡ್ತಾ ಇದ್ದೇನೆ. ದಯವಿಟ್ಟು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈಗ ಆ ಪ್ರಶ್ನೆ ಪತ್ರಿಕೆಯನ್ನ ನೋಡೋಣ. ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆ. ಈ ಒಂದು ಘಟಕಗಳು ತೆಗೆದುಕೊಂಡಿರ್ತಕ್ಕಂಥದ್ದು ವಾರ್ಷಿಕ ಪಠ್ಯ ವಿಭಜನೆ ಪ್ರಕಾರ ಘನಾಕೃತಿಗಳು, ಪರಿಮಾಣಗಳ ಹೋಲಿಕೆ ಹಾಗೂ ಕ್ಷೇತ್ರ ಗಣಿತ ಅನ್ನುವಂಥದ್ದು. ವಿಷಯ ಗಣಿತ, ತರಗತಿ ಎಂಟನೇ, ಸಮಯ ನಲವತ್ತೈದು ನಿಮಿಷ, ಅಂಕಗಳು ಇಪ್ಪತ್ತು. ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಎರಡು ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದು ಅಂಕ, ಒಟ್ಟು ಅಂಕಗಳು ಎರಡು. F plus V is equal to E plus two ನಲ್ಲಿ ಎಫ್ ಏನಿದು ಅಂತಕ್ಕಂಥ, ಇದು ಎಫ್ ಅಂತಕ್ಕಂಥದ್ದು ಮುಖಗಳ ಸಂಖ್ಯೆ, ವಿ ಅಂದ್ರೆ ಶೃಂಗಗಳ ಸಂಖ್ಯೆ, ಇ ಅಂದ್ರೆ ಅಂಚುಗಳ ಸಂಖ್ಯೆ. ನಮಗೆ ಕೇಳಿರ್ತಕ್ಕಂಥದ್ದು ಎಫ್ ಕೇಳಿದ್ದಾರೆ. ಎಫ್ ಏನಿಲ್ಲಿ ಮುಖಗಳ ಸಂಖ್ಯೆ ಅಂದ್ರೆ ಸರಿಯಾದ ಉತ್ತರ ಎ. ಎರಡನೇ ಪ್ರಶ್ನೆಗೆ ಹೋಗೋಣ. ತ್ರೀ ಬೈ ಫೋರ್ ಅನ್ನ ಶೇಕಡಾದಲ್ಲಿ ಬರೆದಾಗ, ತ್ರೀ ಬೈ ಫೋರ್ ಅಂತಕ್ಕಂಥ ಶೇಕಡಾದಲ್ಲಿ ಬರೆದಾಗ ಇಂಟು ಹಂಡ್ರೆಡ್ ಅನ್ನ ಮಾಡಬೇಕು. ಇದನ್ನ ನಾಲ್ಕು ಒಂದ್ಲೆ ನಾಲ್ಕೆರಳೆ ಎಂಟು, ನಾಲ್ಕೈಲೆ ಇಪ್ಪತ್ತು ಅಂದ್ರೆ ಇಪ್ಪತ್ತೈದು ಮೂರ್ಲೆ ಎಷ್ಟು? ಎಪ್ಪತ್ತೈದು ಶೇಕಡ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಎರಡನೇ ಪ್ರಶ್ನೆಗೆ ಬಿದು ಸರಿಯಾದಂತ ಉತ್ತರ ಎಪ್ಪತ್ತೈದು ಶೇಕಡ. ಇನ್ನು ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎರಡು ಅಂಕಗಳು, ಪ್ರತಿಯೊಂದು ಪ್ರಶ್ನೆಗೆ ಒಂದು ಅಂಕ, ಒಟ್ಟು ಅಂಕಗಳು ಎರಡು. ಸಿಲಿಂಡರ್ನ ಘನಫಲ ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಹೇಳಿದರೆ ಸಿಲಿಂಡರ್ ಘನಫಲ ಕಂಡುಹಿಡಿಯುವ ಸೂತ್ರ ಪೈ ಆರ್ ಸ್ಕ್ವೇರ್ ಎಚ್ ಅನ್ನುವಂತಹ ಉತ್ತರ ಇದೆ. ಇನ್ನು ನಾಲ್ಕನೇ ಪ್ರಶ್ನೆ, ಮೂರು ಆಯಾಮದ ಆಕೃತಿಗಳಂದ್ರೆ ಮೂರು ಆಯಾಮದ ಆಕೃತಿಗಳು ನಮಗೆ ಶಂಕು ಬರುತ್ತೆ, ಶಂಕು ಬರುತ್ತೆ, ಗೋಳ ಬರುತ್ತೆ, ಗೋಳ. ಇನ್ನು ನಾನು ಉಳಿದ ಅನೇಕ ಉದಾಹರಣೆಗಳನ್ನು ಬರೀಬಹುದು. ಸಿಲಿಂಡರ್ ಸಿಲಿಂಡರ್ ಇರಬಹುದು, ಆಯತ ಘನ ಇರಬಹುದು, ಚೌಕ ಘನ ಇರಬಹುದು, ವರ್ಗಪಾದದ ಗೋಪುರ ಇರಬಹುದು, ತ್ರಿಭುಜಪಾದ ಪಟ್ಟಕ ಇರಬಹುದು, ವರ್ಗಪಾದದ ಪಟ್ಟಕ ಇರಬಹುದು. ಇವು ಯಾವುದೇ ಆಕೃತಿಗಳೆಲ್ಲವುಗಳು ಕೂಡ ನಾನು ಹೇಳಿರುವಂತಹ ಎಲ್ಲ ಆಕೃತಿಗಳು ಇವು ಮೂರು ಆಯಾಮದ ಆಕೃತಿಗಳಿಗೆ ಸಂಬಂಧಿಸಿರತಕ್ಕಂಥ ಉದಾಹರಣೆಗಳು. ಎರಡು ಅಂತ ಹೇಳಿದ್ರು ನಾನು ಎರಡು ಉದಾಹರಣೆಗಳನ್ನು ಬರೆದಿದ್ದೇನೆ, ಉಳಿದವುಗಳು ಕೂಡ ತಾವು ಬರೀಬಹುದು. ಇನ್ನು ಆಯತ ಘನಕ್ಕೆ ಬಹುಮುಖ ಘನಗಳ ಐಲರ್ನ ಸೂತ್ರ. ಆಯತ ಘನಕ್ಕೆ ಇರುವಂತಹ ಮುಖಗಳ ಸಂಖ್ಯೆ ಎಷ್ಟಿರುತ್ತೆ ಅಂದ್ರೆ ಆರು ಮುಖಗಳಿರುತ್ತವೆ. ಶೃಂಗಗಳು ಅಂದ್ರೆ ಮೇಲ್ಗಡೆ ನಾಲ್ಕು ಮತ್ತು ಕೆಳಗಡೆ ನಾಲ್ಕು, ಅಂದ್ರೆ ಒಟ್ಟು ಶೃಂಗಗಳ ಸಂಖ್ಯೆ ಎಂಟು. ಇನ್ನು ಅಂಚುಗಳ ಸಂಖ್ಯೆ ಎಷ್ಟಿರುತ್ತೆ ಅಂದ್ರೆ ಅಂಚುಗಳ ಸಂಖ್ಯೆ ಹನ್ನೆರಡನೇ ಇರುತ್ತೆ. ಆ ನೀವು ಆಯತ ಘನವನ್ನೇ ಹಿಡ್ಕೊಂಡು ಅದನ್ನು ನೋಡಿ ಅದು ಗೊತ್ತಾಗುತ್ತೆ. ಈಗ F plus V equal to ಆಯತ ಘನ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಿರುವಂತಹ ಬಹುಮುಖ ಘನಗಳಿಗೆ ಸಂಬಂಧಪಟ್ಟಿರುವಂತಹ ಐಲರ್ನ ಸೂತ್ರ ಏನಿದೆ, F plus V is equal to E plus two ಅನ್ನುವಂತಹ ಸೂತ್ರ ಇದೆ. ಎಫ್ ಅಂದ್ರೆ ಆರು, ಇ ವಿ ಅಂದ್ರೆ ಎಂಟು ಮತ್ತು ಇ ಅಂದ್ರೆ ಅಂಚುಗಳ ಸಂಖ್ಯೆ ಹನ್ನೆರಡು ಪ್ಲಸ್ ಎರಡು ಅಂತಂದ್ರೆ ಒಟ್ಟು ಹದಿನಾಲ್ಕು is equal to ಹದಿನಾಲ್ಕು. ಇದು ತಾಳೆಯನ್ನ ನೋಡುವಂಥದ್ದು. ಎರಡೂ ಭಾಗಗಳು, ಎಡಭಾಗದ ಉತ್ತರ ಮತ್ತು ಬಲಭಾಗದ ಉತ್ತರಗಳನ್ನ ಸಮನಾಗಿರಬೇಕು. ಅದು ಬಹುಮುಖ ಘನಗಳಿಗೆ ಐಲರ್ನ ಸೂತ್ರವನ್ನು ಅನ್ವಯಿಸಿ ತಾಳೆ ನೋಡುವುದು. ಇನ್ನು ಐನೂರ ಎಂಬತ್ತರ ಹತ್ತು ಶೇಕಡ ಅಂತ ಹೇಳಿದ್ದಾರೆ. ಐನೂರ ಎಂಬತ್ತು ಇಂಟು ಹತ್ತು ಶೇಕಡ ಅಂದ್ರೇನು? ಟೆನ್ ಡಿವೈಡ್ ಬೈ ಹಂಡ್ರೆಡ್ ಅನ್ನುವಂಥದ್ದು, ಟೆನ್ ಡಿವೈಡ್ ಬೈ ಹಂಡ್ರೆಡ್. ಈಗ ಇಲ್ಲಿರುವಂತ ಇಲ್ಲಿದೊಂದು ಸೊನ್ನೆ ಹೋಯ್ತು, ಇಲ್ಲಿದೊಂದು ಸೊನ್ನೆ ಹೋಯ್ತು, ಇದೊಂದು ಸೊನ್ನೆ ಹೋಯ್ತು, ಇದೊಂದು ಸೊನ್ನೆ ಅಂದ್ರೆ ಇದು ಎಷ್ಟು ಪರ್ಸೆಂಟೇಜ್? ಎಷ್ಟು? ಐನೂರ ಎಂಬತ್ತರ ಹತ್ತು ಶೇಕಡ ಎಂದರೆ ಅದು ಐವತ್ತೆಂಟು ಅನ್ನುವಂತಹ ಉತ್ತರ. ಇನ್ನು ಆಯತ ಘನವೊಂದರ ಗಾತ್ರ, ಆಯತ ಘನವೊಂದರ ಗಾತ್ರ ಇಷ್ಟಿದೆ. ತಳದ ವಿಸ್ತೀರ್ಣ ಇಪ್ಪತ್ತೈದು ಚದರ ಸೆಂಟಿಮೀಟರ್ ಇದ್ರೆ ಅದರ ಎತ್ತರ ಅಂತ ಕೇಳಿದ್ರೆ ಆಯತ ಘನದ ಗಾತ್ರವನ್ನ ಕಂಡುಹಿಡಿಯುವಂತಹ ಸೂತ್ರ ಏನಿದೆ? L into B into H ಅನ್ನುವಂತಹ ಸೂತ್ರ ಇದೆ. L into B into H. ಆದ್ರೆ ಈ ಎಲ್ ಇಂಟು ಬಿ ಅಂದರೆ ಇದು ಎಲ್ ಇಂಟು ಬಿ ಅಂದರೆ ಇದು ಎಲ್ ಇಂಟು ಬಿ ಅಂದ್ರೆ ಇದು ತಳದ ವಿಸ್ತೀರ್ಣಕ್ಕೆ ಸಮನಾಗಿರುತ್ತದೆ. ಹಾಗಾಗಿ ಎಲ್ ಇಂಟು ಬಿ ಅಂದ್ರೆ twenty five, L into B ಅಂದ್ರೆ ಟ್ವೆಂಟಿ ಫೈವ್ ಇಂಟು ಎಚ್ ಅಂದ್ರೆ ಎತ್ತರ. ಇಲ್ಲಿ ಆಯತ ಘನದ ಗಾತ್ರ ಗಾತ್ರ ಎಷ್ಟು ಕೊಟ್ಟಿದ್ದಾರೆ? ಟೂ ಸೆವೆಂಟಿ ಫೈವ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ಟೂ ಸೆವೆಂಟಿ ಫೈವ್ ಈ ಟ್ವೆಂಟಿ ಫೈವ್ ಇಂಟು ಇದೆ ಈ ಕಡೆ ತಂದ್ರೆ ಡಿವೈಡೆಡ್ ಬೈ ಟ್ವೆಂಟಿ ಫೈವ್ ಆಯ್ತು. ಈಗ is equal to ಏನು ಉಳಿತು? ಎಚ್ ಅನ್ನು ಉಳಿತು. Therefore H is equal to ಇಪ್ಪತ್ತೈದು ಅಂದ್ರೆ ಇಪ್ಪತ್ತೈದು, ಇಪ್ಪತ್ತೈದು ಅಂದ್ರೆ ಇಪ್ಪತ್ತೈದು ಅಂದ್ರೆ ಎರಡು ಉಳಿತು. ಎರಡು ಅಂದ ತಕ್ಷಣ ಮತ್ತೆ ಎರಡು ಐದು ಅಂದ್ರೆ ಇಪ್ಪತ್ತೈದು ಅಂದ್ರೆ ಇಪ್ಪತ್ತೈದು. ಈಗ ಎಚ್ is equal to ಎಷ್ಟು ಉಳಿತು? ಹನ್ನೊಂದು ಸೆಂಟಿಮೀಟರ್ ಅನ್ನುವಂತಹ ಉತ್ತರ. ಹಾಗಾದ್ರೆ ಆ ಆಯತ ಘನದ ಎತ್ತರವನ್ನ ಕಂಡುಹಿಡಿಯಿರಿ ಅಂತಿತ್ತು. ಆಯತ ಘನದ ಎತ್ತರ ಎಷ್ಟು? ಹನ್ನೊಂದು ಸೆಂಟಿಮೀಟರ್. ಇಲ್ಲಿ ಸಿಂಪಲ್ ಆಗಿ ಕೊಟ್ಟಿರ್ತಕ್ಕಂಥ ಆಯತ ಘನದ ಗಾತ್ರವನ್ನು ಕೊಟ್ಟು ತಳದ ವಿಸ್ತೀರ್ಣ ಅಂದ್ರೆ ಅದು ಎಲ್ ಇಂಟು ಬಿ ಗೆ ಸಮ. ಆ ಟ್ವೆಂಟಿ ಫೈವ್ ಅನ್ನ ಎಲ್ ಇಂಟು ಬಿ ಇರುವಲ್ಲಿ ಟ್ವೆಂಟಿ ಫೈವ್ ಅನ್ನು ಆದೇಶಿಸಿ ಎಚ್ ಅನ್ನು ಹಾಗೆ ಇಟ್ಟು ಇದನ್ನ ಛೇದವನ್ನು ಹೊಡೆದಾಗ ಬಂದಿರುವಂತಹ ಉತ್ತರ ಇದು ಆಯತ ಘನವೊಂದರ ಆಯತ ಘನದ ಎತ್ತರ ಅನ್ನುವಂತಹ ಉತ್ತರವನ್ನು ಇಲ್ಲಿ ಕಂಡುಹಿಡಿಯಲಾಗಿದೆ. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮೂರು ಅಂಕದ ಪ್ರಶ್ನೆಗಳು. ಇಲ್ಲಿ ಮೂರು ಅಂಕದ ಪ್ರಶ್ನೆಗಳಿವೆ, ಎರಡು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಆರು. ಏಳು ಮೀಟರ್ ತ್ರಿಜ್ಯ ಅಂದ್ರೆ ತ್ರಿಜ್ಯ is equal to seven meter ಅಂತ ಕೊಟ್ಟಿದ್ದಾರೆ. ಎತ್ತರ ಎಷ್ಟಿದೆ? ಮೂರು ಮೀಟರ್ ಎತ್ತರ ಅಂದ್ರೆ height is equal to three meter. Three meter ಆದ್ರೆ ಮುಚ್ಚಿದ ಕೊಳವೆಯಾಕಾರದ ಟ್ಯಾಂಕ್ ಒಂದನ್ನು ಕೊಳವೆ ಆಕಾರದ ಟ್ಯಾಂಕು ಅಂದ್ರೆ ಇದು ಸಿಲಿಂಡರ್. ಒಂದು ಲೋಹದ ತಗಡಿನಿಂದ ಮಾಡಲಾಗಿದೆ. ಬೇಕಾಗುವ ಲೋಹದ ತಗಡಿನ ವಿಸ್ತೀರ್ಣ ಎಷ್ಟು ಅಂತ ಹೇಳಿ ಮುಚ್ಚಿದ ಕೊಳವೆ ಆಕಾರ ಅಂದ್ರೆ ಇದು ಸಿಲಿಂಡರ್ ಆಕೃತಿಯಲ್ಲಿ, ಇದು ಕೊಳವೆ ಸಿಲಿಂಡರ್ ಆಕೃತಿಯಲ್ಲಿ ಇದ್ದು ಇದು ಮುಚ್ಚಿದ ಅಂದಿರುವುದರಿಂದ ಇದರ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಬೇಕು. ಹಾಗಾಗಿ ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಮನಾಗಿದೆ. ಸೂತ್ರ ಏನಿದೆ? Two pi R into bracket R plus H ಅನ್ನುವಂತಹ ಸೂತ್ರ ಇದೆ. Two pi R into bracket R plus H. ಬೆಲೆಗಳನ್ನು ಆದೇಶಿಸಿ ಎರಡಕ್ಕೆ ಎರಡು, ಪೈ ಅಂದ್ರೆ twenty two divide by seven ಅನ್ನುವಂಥದ್ದು. ಇಲ್ಲಿ ಆರ್ ಅಂದ್ರೆ ತ್ರಿಜ್ಯವನ್ನು ಈಗಾಗಲೇ ಬರೆದಿದ್ದೇನೆ. ಎಷ್ಟಿದೆ ತ್ರಿಜ್ಯ? ಏಳು. ಬ್ರಾಕೆಟ್ ಆರ್ ಅಂದ್ರೆ ತ್ರಿಜ್ಯ, ಎಚ್ ಅಂದ್ರೆ ಎತ್ತರ. ಏಳು ಪ್ಲಸ್ ಮೂರನ್ನ ಕೂಡಿಸಿದಾಗ ಬರತಕ್ಕಂಥ ಉತ್ತರ ಹತ್ತು. ಆರ್ ಪ್ಲಸ್ ಎಚ್ ಅಂದ್ರೆ ಆರ್ ಅಂದ್ರೆ ಏಳು, ಎಚ್ ಅಂದ್ರೆ ಮೂರು. ಏಳು ಏಳು ಕ್ಯಾನ್ಸಲ್ ಆಯ್ತು. ಈಗ ಇಪ್ಪತ್ತೆರಡು ಎರಡು ಎರಡು ಇಪ್ಪತ್ತೆರಡು ನಲವತ್ನಾಲ್ಕು, ನಲವತ್ನಾಲ್ಕು ಹತ್ತಲೆ ನಾಲ್ಕುನೂರ ನಲವತ್ತು ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತಹ ಉತ್ತರ. ಅಂದ್ರೆ ಬೇಕಾಗುವ ಲೋಹದ ತಗಡಿನ ವಿಸ್ತೀರ್ಣ ಎಷ್ಟು ಅಂದ್ರೆ ನಾಲ್ಕುನೂರ ನಲವತ್ತು ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತಹ ಉತ್ತರ. ಮುಂದಿನ ಒಂಬತ್ತನೇ ಪ್ರಶ್ನೆ, ಇದು ಕೂಡ ಮೂರು ಅಂಕದ ಪ್ರಶ್ನೆ ಇದೆ. ಇಲ್ಲಿ ನಮಗೆ ಚಕ್ರವಡ್ಡಿಯನ್ನು ಕಂಡುಹಿಡಿಯುವ ಸೂತ್ರ A is equal to A is equal to P into bracket P into bracket A is equal to P into bracket one plus R divide by hundred one plus R divide by hundred whole to the power of N ಅನ್ನುವಂತ ಸೂತ್ರ ಇದೆ. ಇದರಲ್ಲಿ ಬೆಲೆಗಳನ್ನು ಆದೇಶಿಸುತ್ತಾ ಹೋಗೋಣ. ಈಗ ಪಿ ಅಂದ್ರೆ ಅಸಲು ಎಷ್ಟಿದೆ? ಹನ್ನೆರಡು ಸಾವಿರದ ಆರುನೂರು ಹನ್ನೆರಡು ಸಾವಿರದ ಆರುನೂರು ಬೆಲೆಗಳನ್ನು ಆದೇಶಿಸಲಾಗಿದೆ. ಬ್ರಾಕೆಟ್ ಒನ್ ಪ್ಲಸ್ ಆರ್ ಅಂದ್ರೆ ಬಡ್ಡಿಯ ದರ ಅನ್ನುವಂಥದ್ದು ಎಷ್ಟಿದೆ? ವಾರ್ಷಿಕ ಹತ್ತು ಶೇಕಡ ಇದೆ ಅಂದ್ರೆ ಟೆನ್ ಡಿವೈಡ್ ಬೈ ಎಷ್ಟಿದು ಹಂಡ್ರೆಡ್ ಅಂತಕ್ಕಂಥದ್ದು ಇದೆ. ಘಾತ ಎಷ್ಟಿದೆ ಅಂದ್ರೆ ಎನ್ ಅಂದ್ರೆ ಅದು ವರ್ಷಗಳು, ವರ್ಷಗಳ ಸಂಖ್ಯೆ ಎಷ್ಟಿದೆ? ಎರಡು ಅನ್ನುವಂಥದ್ದಿದೆ. ಇಲ್ಲಿ ಎರಡು ವರ್ಷಗಳು ಅಂತ ಉತ್ತರವನ್ನು ಕೊಟ್ಟಿರ್ತಾರೆ. ಈಗ ಹನ್ನೆರಡು ಸಾವಿರದ ಆರ್ನೂರು ಹನ್ನೆರಡು ಸಾವಿರದ ಆರ್ನೂರು ಪ್ಲಸ್ ಪ್ಲಸ್ ಇದಕ್ಕೆ ಲಸ ತೆಗೆದಾಗ ಇದು ನೂರು ಪ್ಲಸ್ ಹತ್ತು ಅಂದ್ರೆ ಎಷ್ಟಾಯ್ತು? ಒಂದೂರ ಹತ್ತು ಒಂದೂರ ಹತ್ತು ಭಾಗಿಲೆ ಹಂಡ್ರೆಡ್ ಅನ್ನುವಂಥದ್ದು. ಇದಕ್ಕೆ ಸ್ಕ್ವೇರ್ ಇದೆ, ಇದಕ್ಕೆ ಸ್ಕ್ವೇರ್ ಅನ್ನ ಮಾಡಿಕೊಂಡಾಗ ಇಲ್ಲಿ ಟೋಟಲಿ ಆಗಿ ಇದಕ್ಕೆ ಸ್ಕ್ವೇರ್ ಇದೆ. ಈಗ ಇಲ್ಲಿರುವಂತಹ ಸೊನ್ನೆ ಮತ್ತು ಇಲ್ಲೊಂದು ಸೊನ್ನೆಯನ್ನು ತೆಗೀರಿ, ಲೆವೆನ್ ಡಿವೈಡ್ ಬೈ ಟೆನ್ ಅನ್ನ ಉಳಿತು. ಈಗ ಹನ್ನೆರಡು ಸಾವಿರದ ಆರ್ನೂರು ಹನ್ನೆರಡು ಸಾವಿರದ ಆರ್ನೂರು plus eleven divide by ten ಅನ್ನುವಂಥದ್ದು, ಲೆವೆನ್ ಡಿವೈಡ್ ಬೈ ಟೆನ್.
ಈಗ ಇದಕ್ಕೆ ಇನ್ನೂ ಸ್ಕ್ವೇರ್ ಹಾಗೆ ಇದೆ, ಹಾಗಾಗಿ ಇದನ್ನ ಸ್ಕ್ವೇರ್ ಅನ್ನ ಹಾಗೆ ಇಡಲಾಗಿದೆ. ಈಗ ಇದನ್ನ ಬಿಡಿಸಿದಾಗ ನಮಗೆ ಏನ್ ಬರುತ್ತೆ ಅಂತಂದ್ರೆ ಹನ್ನೆರಡು ಸಾವಿರದ ಆರುನೂರು, ಇದು ಇಂಟು ಇದೆ, ಸಾರಿ ಇವೆಲ್ಲ ಇಂಟು ಇದೆ. ಈಗ ಹನ್ನೆರಡು ಸಾವಿರದ ಆರುನೂರು ಹನ್ನೆರಡು ಸಾವಿರದ ಆರುನೂರು into eleven divide by ten square ಅಂದ್ರೆ ಏನು, eleven by ten into eleven divide by ten ಅನ್ನುವಂಥದ್ದು. ಎ ಸ್ಕ್ವೇರ್ ಇದ್ರೆ ಅದನ್ನು ಎ ಇಂಟು ಎ ಅಂತ ಬರಿತೀವಿ. ಇಲ್ಲಿ ಎರಡು ಸೊನ್ನೆಗಳಿವೆ, ಇಲ್ಲಿ ಎರಡು ಸೊನ್ನೆಗಳನ್ನ ಹೋಯಿತು. ಹಾಗಾದ್ರೆ ಒಂದೂರ ಇಪ್ಪತ್ತಾರು ಇಂಟು ಹನ್ನೊಂದು ಇಂಟು ಹನ್ನೊಂದನ್ನ ಗುಣಾಕಾರ ಮಾಡಿದಾಗ ಹದಿನೈದು ಸಾವಿರದ ಎರಡು ನೂರ ನಲವತ್ತಾರು ಅನ್ನುವಂತಹ ಉತ್ತರ, ಹದಿನೈದು ಸಾವಿರದ ಎರಡು ನೂರ ನಲವತ್ತಾರು ಅನ್ನುವಂತಹ ಉತ್ತರ ಇದು ಎ ಅಂತ ಬಂತು. ಅಂದ್ರೆ ಒಟ್ಟು ಮೊತ್ತ ನಮಗೆ ಏನ್ ಕೇಳಿದ್ರೆ ಚಕ್ರ ಬಡ್ಡಿಯನ್ನ ಕಂಡುಹಿಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಆ ಒಂದು ಚಕ್ರ ಬಡ್ಡಿಯನ್ನ ಕಂಡುಹಿಡಿಬೇಕಾಗಿತ್ತು, ಕಾಂಪೌಂಡ್ ಇಂಟ್ರೆಸ್ಟ್ ಕಂಡುಹಿಡಿಬೇಕಾಗಿತ್ತಂದ್ರೆ ಎ ಮೈನಸ್ ಪಿ ಅಂತ ಮಾಡಬೇಕು. ಎ ಅಂದ್ರೆ ಈಗಾಗಲೇ ಕಂಡುಹಿಡಿದ್ವಿ, ಎಷ್ಟು ಬಂದಿದೆ ಹದಿನೈದು ಸಾವಿರದ ಎರಡು ನೂರ ನಲವತ್ತಾರು ಮೈನಸ್ ಪಿ ಅಂದ್ರೆ ಅಸಲು ಹನ್ನೆರಡು ಸಾವಿರದ ಆರ್ನೂರು ಇದೆ. ಇದನ್ನ ಕಳೆದಾಗ ಬಂದಿರುವಂತಹ ಉತ್ತರ ಎರಡು ಸಾವಿರದ ಆರ್ನೂರ ನಲವತ್ತಾರು ರೂಪಾಯಿ ಎನ್ನುವಂತಹ ಉತ್ತರ ಬಂದಿರುವಂತಹ ಸರಳ ಬಡ್ಡಿ. ಇದು ಇಷ್ಟು ಸಂಪೂರ್ಣವಾಗಿ ಇದಕ್ಕೆ ಪರಿಹಾರವನ್ನ ನೀಡಿದ್ದೇನೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ನಾಲ್ಕು ಅಂಕದ ಪ್ರಶ್ನೆ, ಒಂದೇ ಪ್ರಶ್ನೆ ಇದೆ, ಅದನ್ನು ಹೊಂದಿಸಿ ಬರೆಯಿರಿ ಅಂತಿದೆ. ಈ ಕಡೆ ಆ ಚಿತ್ರ ಯಾವುದಿದೆ ಅದರ ಆಕಾರ, ಈ ಕಡೆ ಎಷ್ಟು ಆಯಾಮಗಳಿವೆ, ಆ ಆಕೃತಿಯ ಹೆಸರು ಏನು ಅಂತ. ಈಗ ಇದು ಯಾವ್ದಿದೆ, ಎಷ್ಟು ಆಯಾಮಗಳ ಆಕೃತಿ ಇದೆ, ಎರಡು ಆಯಾಮಗಳ ಆಕೃತಿ ಇದೆ. ಅಂದ್ರೆ ಉದ್ದ ಮತ್ತು ಅಗಲ ಮಾತ್ರ ಹೊಂದಿದೆ. ಅಂದ್ರೆ ಈ ಆಕೃತಿಯ ಹೆಸರು ಏನು, ಇದು ವರ್ಗ. ಇದು ಯಾವ್ದಿದೆ, ಇದು ಘನಾಕೃತಿ ಇದೆ. ಘನಾಕೃತಿ ಅಂದ್ರೆ ಇದಕ್ಕೆ ಎಷ್ಟು ಆಯಾಮಗಳಿರ್ತವೆ, ಇದಕ್ಕೆ ಮೂರು ಆಯಾಮಗಳಿರ್ತವೆ. ಮೂರು ಆಯಾಮ ಅಂದ್ರೆ ಈ ಆಕೃತಿಯ ಹೆಸರು ಏನು, ಈ ಆಕೃತಿಯ ಹೆಸರು ಶಂಕು ಅಂತ ಇದೆ. ಇಲ್ಲೇ ನೇರವಾಗಿ ಎದುರೇ ಇದೆ. ಮುಂದಿನ ಚಿತ್ರ ಇದು ಘನಾಕೃತಿ ಇದೆ. ಘನಾಕೃತಿ ಅಂದ್ರೆ ಇದಕ್ಕೆ ಮೂರು ಆಯಾಮದ ಆಕೃತಿಗಳಿರ್ತವೆ. ಇದರ ಹೆಸರು ಏನಿದೆ ಅಂದ್ರೆ ಸಿಲಿಂಡರ್ ಅನ್ನುವಂಥದ್ದು. ಇನ್ನು ಉಳಿದಿರ್ತಕ್ಕಂಥ ಇದು ಎಷ್ಟು ಆಯ ಆಯಾಮಗಳಿವೆ ಅಂದ್ರೆ ಕೇವಲ ಒಂದೇ ಉದ್ದ ಮಾತ್ರ ಹೊಂದಿದೆ. ಹಾಗಾಗಿ ಇದು ಒಂದು ಆಯಾಮ ಇರುವಂತಹ ಆಕೃತಿ ಇದೆ. ಈಗ ಇದು ಆಕೃತಿಯ ಹೆಸರು ಏನು ಅಂದ್ರೆ ಸರಳ ರೇಖೆ ಅನ್ನುವಂಥದ್ದು. ಇಲ್ಲಿ ಬೇರೆ ಆಕೃತಿಗಳನ್ನು ತೆಗೆದುಕೊಳ್ಳುವ ಬದಲಾಗಿ ನಾನು ರೇಖೆಯನ್ನು ತೆಗೆದುಕೊಂಡು ಇವೆಲ್ಲವುಗಳು ಆಕೃತಿ ಅಂತ ಇವುಗಳನ್ನು ಈ ರೀತಿಯಾಗಿ ಹೊಂದಿಸಿ ಬರೆಯಲಾಗಿದೆ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ಈ ಒಂದು ಎಂಟನೇ ತರಗತಿಯಿಂದ ಆರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಎಲ್ಲ ಒಂದು ವಾರ್ಷಿಕ ಪಠ್ಯ ವಿಭಜನೆಯಿಂದ ಕೊನೆಯ ಎಸ್ ಎ ಟು ಪರೀಕ್ಷೆಯವರೆಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಚಟುವಟಿಕೆಗಳು, F A one, F A two, F A three ಪ್ರತಿಯೊಂದು ಪ್ರಶ್ನೆಗಳಿಗೂ ಮತ್ತು ಅವುಗಳಿಗೆ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ತಾವು ಕೊನೆಯವರೆಗೆ ತಾವು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.